ಅಬ್ಬಬ್ಬಾ, ಬಿಗ್ ಬಾಸ್ ಮನೆಗೆ ಹೋಗ್ ಬಂದ್ಮೇಲೆ ಸೋನು ಪಾಟೀಲ್ ಯಾವ ರೇಂಜ್ ಚೇಂಜ್ ಆಗಿದ್ದಾರೆ ಗೊತ್ತಾ? ಸೋನು ಪಾಟೀಲ್ ಲುಕ್ಕೇ ಚೇಂಜ್ ಆಗ್ಬಿಟ್ಟಿದೆ, ಹಾಗೆ ಲಕ್ಕು ಚೇಂಜ್ ಆಗಿದೆ. ಶಿವಣ್ಣ, Darshan ಸಿನಿಮಾಗಳಿಂದ ಆಫರ್ಗಳು ಕೂಡ ಬರ್ತದೆ. ಎಸ್, ಕನ್ನಡ ಚಿತ್ರರಂಗಕ್ಕೆ ಸೋನು ಪಾಟೀಲ್ ಕಾಲಿಟ್ಟು ವರ್ಷಗಳೇ ಉರುಳಿವೆ. ಆದ್ರೆ ಸೋನು ಪಾಟೀಲ್ಗೆ ಜನಪ್ರಿಯತೆ ತಂದುಕೊಟ್ಟದ್ದು ಮಾತ್ರ ಬಿಗ್ ಬಾಸ್ ಕನ್ನಡ ಸೀಸನ್ 6 ಕಾರ್ಯಕ್ರಮ. ನಿಮ್ಮ ಉತ್ತರ ಕರ್ನಾಟಕದ ಮನೆ ಮಗಳು ಸೋನು ಪಾಟೀಲ್ ಅಂತ ಹೇಳ್ತಾನೆ ಬಿಗ್ ಬಾಸ್ ಮನೇಲಿ ಉತ್ತರ ಕರ್ನಾಟಕದ ಶೈಲಿಯಲ್ಲಿ ಮಾತಾಡ್ತಾ ಜನಮನ ಗೆದ್ದ ಸೋನು ಪಾಟೀಲ್ಗೆ ಇದೀಗ Sandalwood ನಲ್ಲಿ ಅವಕಾಶಗಳು ಜಾಸ್ತಿ ಆಗಿದೆಯಂತೆ. ಬಿಗ್ ಬಾಸ್ ಮನೆಗೆ ಹೋಗ್ ಬಂದ್ಮೇಲೆ ಅವಕಾಶಗಳಿಗಾಗಿ ಹಾತೊರಿತಾ ಇದ್ದ ಸೋನು ಪಾಟೀಲ್ಗೆ ಅದೃಷ್ಟ ಖುಲಾಯಿಸಿದೆ. ಸೋನು ಪಾಟೀಲ್ಗೆ ಸಹಾಯ ಮಾಡೋದಾಗಿ ಹ್ಯಾಟ್ರಿಕ್ ಹೀರೋ Shiva Rajkumar ಅವರು ಬೇರೆ ಭರವಸೆ ಕೊಟ್ಟಿದ್ದಾರಂತೆ. ಇನ್ನು ಸೋನು ಪಾಟೀಲ್ ಪ್ಲಾನ್ ಪ್ರಕಾರ ನಡೆದ್ರೆ ಆಕೆ ಚಾಲೆಂಜಿಂಗ್ ಸ್ಟಾರ್ Darshan ಮತ್ತೆ ಶ್ರೀಮುರಳಿ ಅಭಿನಯದ ಸಿನಿಮಾಗಳಲ್ಲಿ ಅಭಿನಯಿಸೋದು ಪಕ್ಕಾ. ಪಂಚಕಜ್ಜಾಯ, ಶ್ರೀಮಾನ್ ಶ್ರೀಮತಿ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ಈಗಾಗಲೇ ಸೋನು ಪಾಟೀಲ್ ಅಭಿನಯಿಸಿದ್ದಾರೆ. ಸೋನು ಪಾಟೀಲ್ ನಟನೆಯ ಗರಾ ಸಿನಿಮಾ ಸದ್ಯ ಬಿಡುಗಡೆಗೆ ಸಿದ್ಧವಾಗಿದೆ. ಗರಾ ಸಿನಿಮಾದ ಪ್ರೆಸ್ ಮೀಟ್ಗೆ ಬಂದಿದ್ದ ಶಿವಣ್ಣ ಸೋನು ಪಾಟೀಲ್ಗೆ ಸಹಾಯ ಮಾಡೋದಾಗಿ ಭರವಸೆ ಕೊಟ್ಟಿದ್ದಾರೆ. ಹಾಗಂತ ಸ್ವತಃ ಸೋನು ಪಾಟೀಲ್ ಹೇಳ್ಕೊಂಡಿದ್ದಾರೆ. ಗರಾ ಸಿನಿಮಾದ ಪ್ರೆಸ್ ಮೀಟ್ಗೆ ಶಿವಣ್ಣ ಬಂದಿದ್ರು. ಅವ್ರಿಗೆ ವಿಶ್ ಮಾಡೋಕ್ ಹೋದಾಗ ನನ್ನ ಬಿಗ್ ಬಾಸ್ ಸೋನು ಪಾಟೀಲ್ ಅಂತ ಗುರುತಿಸಿದ್ರು. ಇಡೀ ಕುಟುಂಬದ ಜವಾಬ್ದಾರಿ ನನ್ ಮೇಲಿದೆ, ನಿಮ್ಮ ಹತ್ರ ನಾನ್ ದುಡ್ಡು ಕೇಳಲ್ಲ, ದುಡಿಯೋ ಶಕ್ತಿ ಇದೆ, ಹೀಗಾಗಿ ನನ್ಗೆ ಅವಕಾಶ ಕೊಡಿಸಿ ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡೆ. ಅದಕ್ಕೆ ಒಪ್ಕೊಂಡ ಶಿವಣ್ಣ ಕೂಡ್ಲೆ ತಮ್ಮ ಫೋನ್ ನಂಬರ್ನ ಬರ್ಕೊಟ್ರು. ನನ್ಗೆ ಫೋನ್ ಮಾಡಿ ಖಂಡಿತ ಸಪೋರ್ಟ್ ಮಾಡ್ತೀನಿ ಅಂತ ಶಿವಣ್ಣ ಹೇಳಿದ್ದಾರೆ. ಇದರಿಂದ ನಂಗೆ ತುಂಬಾ ಖುಷಿಯಾಗಿದೆ ಅಂತ ಹೇಳ್ಕೊತಾರೆ ಸೋನು ಪಾಟೀಲ್. ಹಾಗೆ ಚಾಲೆಂಜಿಂಗ್ ಸ್ಟಾರ್ Darshan ಸರ್ ಮೂವಿಗೆ ಮಾತುಕತೆ ನಡೆದಿದೆ, ಅದಿನ್ನೂ ಫೈನಲ್ ಆಗಿಲ್ಲ. ಹಾಗೆ ಶ್ರೀಮುರಳಿ ಅಭಿನಯದ ಮದಗಜ ಸಿನಿಮಾದಲ್ಲಿ ಅವಕಾಶ ಕೊಡೋದಾಗಿ ನಿರ್ದೇಶಕ ಮಹೇಶ್ ಕೂಡ ಹೇಳಿದ್ದಾರೆ. ಅದು ಕೂಡ ಇನ್ನೂ ಪಕ್ಕಾ ಆಗಿಲ್ಲ. ಒಟ್ನಲ್ಲಿ ಅವಕಾಶಗಳು ಜಾಸ್ತಿ ಆಗಿರೋದಕ್ಕೆ ಖುಷಿಯಾಗಿದೆ ಅಂತ ಹೇಳ್ತಾರೆ ಸೋನು ಪಾಟೀಲ್. ಮಜಾ ಟಾಕೀಸ್ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಹೋಗ್ಬೇಕು ಅನ್ನೋದು ಬಹಳ ಆಸೆ ಇತ್ತು, ಅದು ಕೂಡ ಈಗ ನೆರವೇರಿದೆ ಅಂತ ಸೋನು ಪಾಟೀಲ್ ಖುಷಿಯಾಗಿ ಹೇಳ್ಕೋತಾರೆ. ಬಿಗ್ ಬಾಸ್ ಕಡೆಯಿಂದ ಮಜಾ ಟಾಕೀಸ್ ಕಾರ್ಯಕ್ರಮಕ್ಕೆ ಇತ್ತೀಚೆಗಷ್ಟೇ ಹೋಗಿದ್ದೆ ಅಂತ ಮಾಧ್ಯಮಗಳ ಮುಂದೆ ತಮ್ಮ ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ ಸೋನು ಪಾಟೀಲ್.